ಇದೆ. ಧರ್ಮಸ್ಥಳ ತಲೆಬುರುಡೆ ರಹಸ್ಯ ಬಯಲಾಗತ್ತಾ? ಎಸ್ಐಟಿಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ ಚುರುಕಾಗಿದೆ. ನಿಗೂಢ ವ್ಯಕ್ತಿಯ ಹೇಳಿಕೆಯನ್ನ ದಾಖಲಿಸಿಕೊಳ್ಳುತ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಾಥಮಿಕ ಮಾಹಿತಿಗಳು, ಆತ ಹೇಳುವ ಪ್ರತಿಯೊಂದು ವಿಚಾರಗಳನ್ನ ಕೂಡ ಆನ್ ರೆಕಾರ್ಡ್ ಇರಿಸಲಾಗ್ತಾ ಇದೆ. ಧರ್ಮಸ್ಥಳದ ಯಾವ ಸ್ಥಳದಲ್ಲಿ ಶವವನ್ನ ಹೂತು ಹಾಕಲಾಗಿದೆ, ಯಾವ ವರ್ಷದಲ್ಲಿ ಶವಗಳನ್ನ ಹೂಳಲಾಗಿತ್ತು, ಹೇಗೆ ಶವಗಳನ್ನ ಹೂಳಲಾಗಿದೆ, ಎಷ್ಟು ಶವಗಳನ್ನ ಈತ ಹೂಳಿದ್ದಾನೆ, ಈ ಎಲ್ಲಾ ಪ್ರಶ್ನೆಗಳನ್ನ ಅಧಿಕಾರಿಗಳು ಆ ನಿಗೂಢ ವ್ಯಕ್ತಿಯ ಸಮ್ಮುಖದಲ್ಲಿರಿಸಿದ್ದಾರೆ. ಈತ ಕೊಡ್ತಿರುವ ಪ್ರತಿಯೊಂದು ವಿಚಾರವನ್ನ ಕೂಡ, ಪ್ರತಿಯೊಂದು ಮಾಹಿತಿಯನ್ನ ಕೂಡ ದಾಖಲಿಸಿಕೊಳ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಎಸ್ಐಟಿ ಅಧಿಕಾರಿಗಳ ಪ್ರಶ್ನೆಗಳ ಸುರಿಮಳೆ ಪ್ರಾರಂಭ ಆಗಿದೆ. ಈ ವಿಚಾರದಲ್ಲಿ ಒಂದು ತನಿಖೆ ಆಗಿಲ್ಲ ಅನ್ನೋ ಅಪಸ್ವರ ಬಹಳ ವರ್ಷದಿಂದ, ಇದೀಗ ತನಿಖೆ ಕೂಡ ಪ್ರಾರಂಭ ಆಗಿದೆ. ಸಹಜವಾಗೇ ಇರೋ ಕುತೂಹಲ, ಎಲ್ಲಾ ರಹಸ್ಯಗಳು ಕೂಡ ಬಯಲಾಗ್ಬಿಡುತ್ತಾ ಅಂತ ಹೇಳಿ. ಬಹುಶಃ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ನಮ್ಮ ಪ್ರತಿನಿಧಿ ಅಭಿಷೇಕ್. ಇನ್ಫ್ಯಾಕ್ಟ್ ಎಸ್ಐಟಿ ತಂಡ ರಚನೆ ಆಗುವ ನಿರ್ಧಾರ ರಾಜ್ಯ ಸರ್ಕಾರದಿಂದ ಪ್ರಕಟವಾದ ದಿನದಿಂದಲೂ ಕೂಡ mangaluru ಇನಲ್ಲಿದ್ದು ಆನ್ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದ್ದಾರೆ. ಅಲ್ಲಿರುವ ಅನೇಕ ವ್ಯಕ್ತಿಗಳನ್ನ, ಅದರಲ್ಲೂ ಯಾರೆಲ್ಲರೂ ಆರೋಪ ಮಾಡ್ತಾ ಇದ್ರು ಅವರನ್ನ ಮಾತನಾಡ್ಸಿದ್ರು, ಸ್ಥಳೀಯರನ್ನ ಮಾತನಾಡ್ಸಿದ್ರು. ಹೀಗಾಗಿ ಆನ್ ಗ್ರೌಂಡ್ ಈ ತನಿಖೆ ಬಗ್ಗೆ ಯಾವ ರೀತಿಯಾದ ನಿರೀಕ್ಷೆ ಇದೆ ಅನ್ನೋದು ನಮ್ಮ ಪ್ರತಿನಿಧಿ ಅಭಿಷೇಕ್ಗೆ ಹೆಚ್ಚಿನ ಮಾಹಿತಿ ಇದೆ. ಹಾಗೆ ಸದ್ಯಕ್ಕೇನು ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮಲ್ಲಿಕಟ್ಟೆಯಲ್ಲಿರುವ ಎಸ್ಐಟಿ ಕಚೇರಿ, ಅದರ ಬಳಿಯಿಂದ ನನ್ನ ಕಲೀಗ್ ದಿನೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಪ್ರಶ್ನೋತ್ತರ ಶುರುವಾಗಿದೆ, ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ನಿಗೂಢ ವ್ಯಕ್ತಿಗೆ ಆತ ಕೊಡ್ತಿರುವ ಮಾಹಿತಿಯನ್ನು ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ಬೇರೆನೆಲ್ಲ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ.
ಹೌದು ಸ್ಮಿತಾ, ಈಗಾಗಲೇ ಪ್ರಶ್ನೆಗಳ ಸುರಿಮಳೆ ಆರಂಭ ಆಗಿದೆ. ಅಂದ್ರೆ ಆತನನ್ನು ಮಲ್ಲಿಕಟ್ಟೆಯಲ್ಲಿ ಇರುವಂತಹ SIT ಕಚೇರಿಗೆ ಬರ ಹೇಳಿದ್ರು, ಈಗಾಗಲೇ ಬಂದಿದ್ದಾನೆ. ಅಂದ್ರೆ ಬೆಳಿಗ್ಗೆ ಕೇರಳ ಬಿಟ್ಟು ಆತ mangaluru ತಲುಪಿ ಈಗಾಗಲೇ SIT ಕಚೇರಿಗೆ ಕೂಡ ಆತ ಬಂದಿರುವಂತದ್ದು. ಬಂದು ಈಗಾಗಲೇ ಆತ ಅನುಚೇತನ್ ಅವರ ಏನು ವಿಚಾರಣೆ ಏನಿದೆ ಆ ವಿಚಾರಣೆಗೆ ಹಾಜರು ಆಗಿರುವಂತದ್ದು. ಆತನನ್ನ ಒಬ್ಬನನ್ನೇ ಕರೆದು ಈಗಾಗಲೇ ವಿಚಾರಣೆ ಆರಂಭಿಸಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಆತನನ್ನ ಹಂತ ಹಂತವಾಗಿ ವಿಚಾರಣೆಗಳು ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಆತ ಮೊನ್ನೆ 11ನೇ ತಾರೀಕಿಗೆ ನ್ಯಾಯಾಲಯದಲ್ಲಿ ಬಂದು ಆತ ಆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. ಆ ಬಳಿಕ ಏನು 16ನೇ ತಾರೀಕಿನಂದು ನೇತ್ರಾವತಿ ತೀರದಲ್ಲಿ ಕಳಬರ ತೆಗಿತೀನಿ ಅಂತ ಬಂದಿದ್ದ. ಆದ್ರೆ ಅವತ್ತು ಪೊಲೀಸರು ಬರಲಿಲ್ಲ, ಹಾಗಾಗಿ ಅಲ್ಲಿಂದ ವಾಪಸ್ ಆಗಿದ್ದ. ಆ ಬಳಿಕ ಆತ ಯಾರಿಗೂ ಕೂಡ ಕಾಣಿಸಿಕೊಂಡಿರಲಿಲ್ಲ. ಆ ಕೇರಳದ ಒಂದು ಸ್ಥಳದಲ್ಲಿ ಸುರಕ್ಷತೆಯ ಮತ್ತು ಭದ್ರತೆಯ ದೃಷ್ಟಿಯಿಂದ ಅಲ್ಲಿ ಇದ್ದ. ಇವತ್ತು ಬೆಳಿಗ್ಗೆ ಆತ ಕೇರಳದಿಂದ ಬಂದು mangaluru ಇಗೆ ತಲುಪಿರುವಂತದ್ದು. mangaluru ತಲುಪಿ SIT ಅಧಿಕಾರಿಗಳು ಸೂಚಿಸಿರುವಂತಹ mangaluru ಇನ ಮಲ್ಲಿಕಟ್ಟೆಯಲ್ಲಿ ಇದ್ದಂತಹ SIT ಕಚೇರಿಗೆ ಆತ ಬಂದಿರುವಂತದ್ದು. ಬಂದು ಅಲ್ಲಿ ಮಾಹಿತಿಗಳನ್ನು ಅಂದ್ರೆ ಆತನ ವಿಚಾರಣೆಗಳು ನಡೀತಾ ಇರುವಂತದ್ದು, ಒಂದೊಂದೇ ವಿಚಾರಣೆಗಳು ಕೂಡ ಸಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಆತ ಹೆಣಗಳನ್ನು ಹೂತಿಟ್ಟಿದ್ದಾನೆ ಅಂತ ದೂರು ನೀಡಿದೆ. ಹೀಗಾಗಿ ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಜೊತೆಗೆ ಆತನ ವೈಯಕ್ತಿಕವಾದಂತಹ ಒಂದಷ್ಟು ವಿಚಾರಣೆಗಳು ಕೂಡ ಸಾಗ್ಲಿ ಇರುವಂತದ್ದು. ಪ್ರಮುಖವಾಗಿ ಆತ ಬಂದಿರುವಂತದ್ದು ಧರ್ಮಸ್ಥಳ ಭಾಗಕ್ಕೆ ಬಂದಿರುವಂತದ್ದು 1995ರಲ್ಲಿ ಆತ ಧರ್ಮಸ್ಥಳಕ್ಕೆ ಬಂದಿದ್ದ. ಧರ್ಮಸ್ಥಳಕ್ಕೆ ಬಂದು ಆತ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ. ಆ ಬಳಿಕ 1998ರಿಂದ ಅಲ್ಲಿ ಈ ರೀತಿಯಾಗಿ ಏನೋ ಒಂದು ಕೊಲೆಗೀಡಾದಂತ ಜೊತೆಗೆ ಲೈಂಗಿಕ ಆಕ್ರಮಣಕ್ಕೆ ಒಳಗಾದಂತ ಏನು ವ್ಯಕ್ತಿ ಏನು ಶವ ಇದೆ ಅದನ್ನು ಆತ ಹೂಳುವಂತ ಕೆಲಸ ಮಾಡ್ತಾ ಇದ್ದೆ ಅನ್ನುವಂಥದ್ದನ್ನು ಆತ ನಮೂದಿಸಿದ್ದ. ಈಗಾಗಲೇ ಅಂದ್ರೆ 2014ಕ್ಕೆ ಆತ ಆ ಧರ್ಮಸ್ಥಳದಿಂದ ತಪ್ಪಿಸಿಕೊಂಡು ಆತ ಹೊರ ಜಿಲ್ಲೆಯಲ್ಲಿ ವಾಸಿಸ್ತಾ ಇದ್ದಂತ ಆತ ಆ ಒಂದು ಪತ್ರದಲ್ಲಿ ನಮೂದಿಸಿರುವಂತದ್ದು. ಆ ಬಳಿಕ ಆತ ವಕೀಲರನ್ನು ಸಂಪರ್ಕಿಸಿ ಈಗಾಗಲೇ ದೂರನ್ನು ಕೂಡ ನೀಡಿರುವಂತದ್ದು. ಹೀಗಾಗಿ ಅದಕ್ಕೆ ಸಂಬಂಧಿಸಿದಂತ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರುವಂತದ್ದು. ಅಂದ್ರೆ ಯಾವಾಗ ಧರ್ಮಸ್ಥಳಕ್ಕೆ ಬಂದಿದ್ದಿ, ಯಾವಾಗ ಈ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಿ ಮತ್ತು ಎಷ್ಟು ಹೆಣಗಳನ್ನು ಈ ರೀತಿಯಾಗಿ ಹೂತಿದ್ದಿ, ಈ ರೀತಿಯಾದಂತಹ ಪ್ರಶ್ನೆಗಳು ಹಂತ ಹಂತವಾದಂತಹ ಪ್ರಶ್ನೆಗಳು ಸಾಕ್ತಾ ಇರುವಂತದ್ದು.
ರೈಟ್
ಪ್ರಮುಖವಾಗಿ ಆ ಒಂದು
ರೈಟ್ ರೈಟ್ ಧರ್ಮಸ್ಥಳ ತಲೆಬುರುಡೆ ರಹಸ್ಯ ಬಯಲಾಗತ್ತಾ? ಎಸ್ಐಟಿಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ ಚುರುಕಾಗಿದೆ. ನಿಗೂಢ ವ್ಯಕ್ತಿಯ ಹೇಳಿಕೆಯನ್ನ ದಾಖಲಿಸಿಕೊಳ್ಳುತ್ತಿದ್ದಾರೆ SIT ಅಧಿಕಾರಿಗಳು. ಪ್ರಾಥಮಿಕ ಮಾಹಿತಿಗಳು, ಆತ ಹೇಳುವ ಪ್ರತಿಯೊಂದು ವಿಚಾರಗಳನ್ನ ಕೂಡ ಆನ್ ರೆಕಾರ್ಡ್ ಇರಿಸಲಾಗ್ತಾ ಇದೆ. ಧರ್ಮಸ್ಥಳದ ಯಾವ ಸ್ಥಳದಲ್ಲಿ ಶವವನ್ನ ಹೂತು ಹಾಕಲಾಗಿದೆ, ಯಾವ ವರ್ಷದಲ್ಲಿ ಶವಗಳನ್ನ ಹೂಳಲಾಗಿತ್ತು, ಹೇಗೆ ಶವಗಳನ್ನ ಹೂಳಲಾಗಿದೆ? ಎಷ್ಟು ಶವಗಳನ್ನ ಈತ ಹೂಳಿದ್ದಾನೆ? ಈ ಎಲ್ಲಾ ಪ್ರಶ್ನೆಗಳನ್ನ ಅಧಿಕಾರಿಗಳು ಆ ನಿಗೂಢ ವ್ಯಕ್ತಿಯ ಸಮ್ಮುಖದಲ್ಲಿರಿಸಿದ್ದಾರೆ. ಈತ ಕೊಡ್ತಿರುವ ಪ್ರತಿಯೊಂದು ವಿಚಾರವನ್ನ ಕೂಡ, ಪ್ರತಿಯೊಂದು ಮಾಹಿತಿಯನ್ನ ಕೂಡ ದಾಖಲಿಸಿಕೊಳ್ತಿದ್ದಾರೆ SIT ಅಧಿಕಾರಿಗಳು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, SIT ಅಧಿಕಾರಿಗಳ ಪ್ರಶ್ನೆಗಳ ಸುರಿಮಳೆ ಪ್ರಾರಂಭ ಆಗಿದೆ. ಈ ವಿಚಾರದಲ್ಲಿ ಒಂದು ತನಿಖೆ ಆಗಿಲ್ಲ ಅನ್ನೋ ಅಪಸ್ವರ ಬಹಳ ವರ್ಷದಿಂದ, ಇದೀಗ ತನಿಖೆ ಕೂಡ ಪ್ರಾರಂಭ ಆಗಿದೆ. ಸಹಜವಾಗಿ ಇರೋ ಕುತೂಹಲ, ಎಲ್ಲಾ ರಹಸ್ಯಗಳು ಕೂಡ ಬಯಲಾಗ್ಬಿಡುತ್ತಾ ಅಂತ ಹೇಳಿ. ಬಹುಶಃ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ನಮ್ಮ ಪ್ರತಿನಿಧಿ ಅಭಿಷೇಕ್. ಇನ್ಫ್ಯಾಕ್ಟ್ SIT ತಂಡ ರಚನೆ ಆಗುವ ನಿರ್ಧಾರ ರಾಜ್ಯ ಸರ್ಕಾರದಿಂದ ಪ್ರಕಟವಾದ ದಿನದಿಂದಲೂ ಕೂಡ mangaluru ಇನಲ್ಲಿದ್ದು ಆನ್ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದ್ದಾರೆ. ಅಲ್ಲಿರುವ ಅನೇಕ ವ್ಯಕ್ತಿಗಳನ್ನ, ಅದರಲ್ಲೂ ಯಾರೆಲ್ಲರೂ ಆರೋಪ ಮಾಡ್ತಾ ಇದ್ರು ಅವರನ್ನ ಮಾತನಾಡಿಸಿದ್ರು, ಸ್ಥಳೀಯರನ್ನ ಮಾತನಾಡಿಸಿದ್ರು. ಹೀಗಾಗಿ ಆನ್ ಗ್ರೌಂಡ್ ಈ ತನಿಖೆ ಬಗ್ಗೆ ಯಾವ ರೀತಿಯಾದ ನಿರೀಕ್ಷೆ ಇದೆ ಅನ್ನೋದು ನಮ್ಮ ಪ್ರತಿನಿಧಿ ಅಭಿಷೇಕ್ಗೆ ಹೆಚ್ಚಿನ ಮಾಹಿತಿ ಇದೆ. ಹಾಗೆ ಸದ್ಯಕ್ಕೇನು SIT ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮಲ್ಲಿಕಟ್ಟೆಯಲ್ಲಿರುವ SIT ಕಚೇರಿ, ಅದರ ಬಳಿಯಿಂದ ನನ್ನ ಕಲೀಗ್ ದಿನೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಪ್ರಶ್ನೋತ್ತರ ಶುರುವಾಗಿದೆ, ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ನಿಗೂಢ ವ್ಯಕ್ತಿಗೆ ಆತ ಕೊಡ್ತಿರುವ ಮಾಹಿತಿಯನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ಬೇರೆನೆಲ್ಲ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ.
ಹೌದು ಸ್ಮಿತಾ, ಈಗಾಗಲೇ ಪ್ರಶ್ನೆಗಳ ಸುರಿಮಳೆ ಆರಂಭ ಆಗಿದೆ. ಅಂದ್ರೆ ಆತನನ್ನು ಮಲ್ಲಿಕಟ್ಟೆಯಲ್ಲಿ ಇರುವಂತಹ SIT ಕಚೇರಿಗೆ ಬರ ಹೇಳಿದ್ರು, ಈಗಾಗಲೇ ಬಂದಿದ್ದಾನೆ. ಅಂದ್ರೆ ಬೆಳಿಗ್ಗೆ ಕೇರಳ ಬಿಟ್ಟು ಆತ mangaluru ತಲುಪಿ ಈಗಾಗಲೇ SIT ಕಚೇರಿಗೆ ಕೂಡ ಆತ ಬಂದಿರುವಂತದ್ದು. ಬಂದು ಈಗಾಗಲೇ ಆತ ಅನುಚೇತನ್ ಅವರ ಏನೋ ವಿಚಾರಣೆ ಏನಿದೆ ಆ ವಿಚಾರಣೆಗೆ ಹಾಜರು ಆಗಿರುವಂತದ್ದು. ಆತನನ್ನ ಒಬ್ಬನನ್ನೇ ಕರೆದು ಈಗಾಗಲೇ ವಿಚಾರಣೆ ಆರಂಭಿಸಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಆತನನ್ನ ಹಂತ ಹಂತವಾಗಿ ವಿಚಾರಣೆಗಳು ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಆತ ಮೊನ್ನೆ 11ನೇ ತಾರೀಕಿಗೆ ನ್ಯಾಯಾಲಯದಲ್ಲಿ ಬಂದು ಆತ ಆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. ಆ ಬಳಿಕ ಏನು 16ನೇ ತಾರೀಕಿನಂದು ನೇತ್ರಾವತಿ ತೀರದಲ್ಲಿ ಕಳಬರ ತೆಗಿತೀನಿ ಅಂತ ಬಂದಿದ್ದ. ಆದ್ರೆ ಅವತ್ತು ಪೊಲೀಸರು ಬರಲಿಲ್ಲ, ಹಾಗಾಗಿ ಅಲ್ಲಿಂದ ವಾಪಸ್ ಆಗಿದ್ದ. ಆ ಬಳಿಕ ಆತ ಯಾರಿಗೂ ಕೂಡ ಕಾಣಿಸಿಕೊಂಡಿರಲಿಲ್ಲ. ಆ ಕೇರಳದ ಒಂದು ಸ್ಥಳದಲ್ಲಿ ಸುರಕ್ಷತೆಯ ಮತ್ತು ಭದ್ರತೆಯ ದೃಷ್ಟಿಯಿಂದ ಅಲ್ಲಿ ಇದ್ದ. ಇವತ್ತು ಬೆಳಿಗ್ಗೆ ಆತ ಕೇರಳದಿಂದ ಬಂದು mangaluru ಇಗೆ ತಲುಪಿರುವಂತದ್ದು. mangaluru ತಲುಪಿ SIT ಅಧಿಕಾರಿಗಳು ಸೂಚಿಸಿರುವಂತಹ mangaluru ಇನ ಮಲ್ಲಿಕಟ್ಟೆಯಲ್ಲಿ ಇದ್ದಂತಹ SIT ಕಚೇರಿಗೆ ಆತ ಬಂದಿರುವಂತದ್ದು. ಬಂದು ಅಲ್ಲಿ ಮಾಹಿತಿಗಳನ್ನು ಅಂದ್ರೆ ಆತನ ವಿಚಾರಣೆಗಳು ನಡೀತಾ ಇರುವಂತದ್ದು, ಒಂದೊಂದೇ ವಿಚಾರಣೆಗಳು ಕೂಡ ಸಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಆತ ಹೆಣಗಳನ್ನು ಹೂತಿಟ್ಟಿದ್ದಾನೆ ಅಂತ ದೂರು ನೀಡಿದೆ. ಹೀಗಾಗಿ ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಜೊತೆಗೆ ಆತನ ವೈಯಕ್ತಿಕವಾದಂತಹ ಒಂದಷ್ಟು ವಿಚಾರಣೆಗಳು ಕೂಡ ಸಾಗ್ಲಿ ಇರುವಂತದ್ದು. ಪ್ರಮುಖವಾಗಿ ಆತ ಬಂದಿರುವಂತದ್ದು ಧರ್ಮಸ್ಥಳ ಭಾಗಕ್ಕೆ ಬಂದಿರುವಂತದ್ದು 1995ರಲ್ಲಿ ಆತ ಧರ್ಮಸ್ಥಳಕ್ಕೆ ಬಂದಿದ್ದ. ಧರ್ಮಸ್ಥಳಕ್ಕೆ ಬಂದು ಆತ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ. ಆ ಬಳಿಕ 1998ರಿಂದ ಅಲ್ಲಿ ಈ ರೀತಿಯಾಗಿ ಏನು ಒಂದು ಕೊಲೆಗೀಡಾದಂತ ಜೊತೆಗೆ ಲೈಂಗಿಕ ಆಕ್ರಮಣಕ್ಕೆ ಒಳಗಾದಂತ ಏನು ವ್ಯಕ್ತಿ ಏನು ಶವ ಇದೆ ಅದನ್ನು ಆತ ಹೂಳುವಂತ ಕೆಲಸ ಮಾಡ್ತಾ ಇದ್ದೆ ಅನ್ನುವಂಥದ್ದನ್ನು ಆತ ನಮೂದಿಸಿದ್ದ. ಈಗಾಗಲೇ ಅಂದ್ರೆ 2014ಕ್ಕೆ ಆತ ಆ ಧರ್ಮಸ್ಥಳದಿಂದ ತಪ್ಪಿಸಿಕೊಂಡು ಆತ ಹೊರ ಜಿಲ್ಲೆಯಲ್ಲಿ ವಾಸಿಸ್ತಾ ಇದ್ದಂತ ಆತ ಆ ಒಂದು ಪತ್ರದಲ್ಲಿ ನಮೂದಿಸಿರುವಂತದ್ದು. ಆ ಬಳಿಕ ಆತ ವಕೀಲರನ್ನು ಸಂಪರ್ಕಿಸಿ ಈಗಾಗಲೇ ದೂರನ್ನು ಕೂಡ ನೀಡಿರುವಂತದ್ದು. ಹೀಗಾಗಿ ಅದಕ್ಕೆ ಸಂಬಂಧಿಸಿದಂತ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರುವಂತದ್ದು. ಅಂದ್ರೆ ಯಾವಾಗ ಧರ್ಮಸ್ಥಳಕ್ಕೆ ಬಂದಿದ್ದಿ, ಯಾವಾಗ ಈ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಿ ಮತ್ತು ಎಷ್ಟು ಹೆಣಗಳನ್ನು ಈ ರೀತಿಯಾಗಿ ಹೂತಿದ್ದಿ, ಈ ರೀತಿಯಾದಂತಹ ಪ್ರಶ್ನೆಗಳು ಹಂತ ಹಂತವಾದಂತಹ ಪ್ರಶ್ನೆಗಳು ಸಾಕ್ತಾ ಇರುವಂತದ್ದು.
Right
ಪ್ರಮುಖವಾಗಿ ಆ ಒಂದು
right right.